ನಮ್ ಸಂವಿಧಾನ ಬರ್ದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರೆ ಅವನಿಗೆ ಗಲ್ ಶಿಕ್ಷೆ ಆಗಲೇಬೇಕು.
ನಿಮ್ಮ ಡಾಟಾ ಏನಾದರೂ ಡಿಲೀಟ್ ಆದರೆ ಚಿಂತೆ ಪಡಬೇಡಿ. ಉಸ್ಮಾನ ಡಾಟಾ ರಿಕವರಿ ಸರ್ವಿಸ್ ನಿಮ್ಮ ಜೊತೆ ಸದಾ ಇರುತ್ತದೆ. ಹಾರ್ಡ್ ಡಿಸ್ಕ್, ಲಾಜಿಕ್ ಮತ್ತು physical pen drive, memory card, D V D, C D ಇವುಗಳ ಡಾಟಾ ರಿಕವರಿ ಆಗುತ್ತವೆ. ಉಸ್ಮಾನ್ ಡಾಟಾ ರಿಕವರಿ ಸರ್ವಿಸ್ನಲ್ಲಿ ಮಾತ್ರ. ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ.
ನಾನು ಫಸ್ಟ್ ಆಫ್ ಆಲ್ ನಿನ್ನೆ ನಾನು ಸ್ವಲ್ಪ ಊರಿನಲ್ಲಿ ಇದ್ದಿದ್ದಿಲ್ಲ. ನಾನು ಎಮರ್ಜೆನ್ಸಿ ಕೆಲಸಕ್ಕೆ ಬೀದರ್ ಹೋಗಿದ್ದೆ. ನಿನ್ನೆ ಕೋಟ್ನೂರ್ ಡಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಮೇಲೆ ಏನು ಅಪಮಾನ ಆಗಿದೆ, ಇವತ್ತು ನಮ್ಗೆ ಎಲ್ಲೋ ಒಂದ್ ಕಡೆ ನಮ್ಗೂ ನನ್ನ ಮನ್ಸಿಗೆ ಒಂದು ಬಹಳ ನೋವಾಗಿದೆ. ಯಾಕಂದ್ರೆ ಇವತ್ತು ದಕ್ಷಿಣ ಮತಕ್ಷೇತ್ರ ಅಂದ್ರೆ ನಾನು ಒಂದು defeated M L A candidate, ಅದು ನಮ್ಮ ಕ್ಷೇತ್ರ. ಕೋಟ್ನೂರ್ ಡಿದಾಗ ಈ ತರ ಸ್ಟ್ಯಾಚ್ಯೂ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಸ್ಟ್ಯಾಚ್ಯೂ ಮೇಲೆ ಈ ತರ ಅಪಮಾನ ಮಾಡ್ತಾರಂದ್ರೆ ಅವರಿಗೆ ನಾಚಿಕೆ ಬರ್ಬೇಕು. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಾವು ಕುತ್ಕೊಂಡಿದ್ದು ರಾಜಕೀಯ ಮಾಡ್ತಾ ಇದ್ದೋ ಅಂದ್ರೆ ಅಂದ್ರೆ ಅವ್ರು ಕೊಟ್ಟಂತ ಶಕ್ತಿ, ಅವ್ರು ಕೊಟ್- ಕೊಟ್ಟಂತ ನಮ್ಗೆ ಒಂದು ಸಂವಿಧಾನ. ಇವತ್ತ ಮುಖ್ಯಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿಗಳಾಗ್ಬೋದು, ಎಂ ಎಲ್ ಎಗಳಾಗ್ಬೋದು, ಇವತ್ತು ಅವ್ರ ಸಂವಿಧಾನ ಬರ್ದಿಲ್ಲ ಅಂದ್ರೆ ಯಾರು ರಾಜಕೀಯ ಮಾಡಕ್ಕ ಸಾಧ್ಯನೇ ಇದ್ದಿದ್ದಿಲ್ಲ. ಇವತ್ತು ಕೋಟ್ನೂರ್ ಡಿನಲ್ಲಿ ಏನ್ ಘಟನೆ ಆಗಿದೆ, ಇವತ್ತು ಎಂ ಎಲ್ ಎ ಕಾಂಗ್ರೆಸ್ ಸರ್ಕಾರ, ಇವತ್ತು ಅಲ್ಲಿದ್ದಂತ ಎಂ ಎಲ್ ಎ ಅವ್ರನ್ನು ಕಾಂಗ್ರೆಸ್ದವ್ರು. ಕಾನೂನು ಯಾವ ರೀತಿಯಲ್ಲಿ ಇವರು ನಡೆಸ್ತಾ ಇದಾರ ಅಂತ ಜನರಿಗೆ ಗೊತ್ತಾಗ್ಬೇಕು. ಇವತ್ತು ಜಿಲ್ಲಾ ಅಧಿಕಾರಿಗಳು ಡಿ ಸಿ ಮೇಡಮ್ ಅವರು ಮತ್ತ ಪೊಲೀಸ್ ಕಮಿಷನರ್ ಸಾಹೇಬರು, ನಾನು ಅವರಿಗೆ ತುಂಬಾ ತುಂಬಾ ಮನಸ್ಸು ಪೂರ್ವವಾಗಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಿನ್ನೆ ಆದಂತ ಘಟನೆಗೆ ಇವತ್ತು ಪೊಲೀಸ್ ಕಮಿಷನರ್ ಸಾಹೇಬರು ಏನ್ ಕಂಟ್ರೋಲ್ ತಗೊಂಡು ಮತ್ ಜಿಲ್ಲಾಧಿಕಾರಿಗಳು ಏನ್ ಕಂಟ್ರೋಲ್ ನಲ್ಲಿ ನಮ್ ಜಿಲ್ಲೆಗೆ ತಗೊಂಡು ಇವತ್ತು ಇಪ್ಪತ್ನಾಲ್ಕು ತಾಸುನು ಆಗಿಲ್ಲ, ನಾಲ್ಕು ಜನರಿಗೆ ಅರೆಸ್ಟ್ ಮಾಡಿ ಇವತ್ತ ಜೈಲಿಗೆ ಏನ್ ಕಳ್ಸಿದಾರಲ್ಲ, ಇವತ್ತು ಬಹಳ ನಮ್ಗೆ ಒಂದು ಆತ್ಮಕ್ಕೊಂದು ಖುಷಿ ಅಂತ ಇವತ್ತು ನಮ್ಗೆ ಒಂದು ಕಂಡು ಬರ್ತಾ ಇದೆ. ಅದ್ರ ಮೇಲೆ ಇನ್ನ ಇನ್ನ ಯಾರ್ಯಾರು ಆರೋಪಿಗಳಿದ್ದಾರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಸ್ಟ್ಯಾಚ್ಯೂ ಮೇಲೆ ಅಪಮಾನ ಮಾಡ್ಬೇಕಂದ್ರೆ ಅದು ಧೈರ್ಯ ಬೇಕು, ಅಂತವರಿಗೆ ಗಲ್ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಇವತ್ತು ಅವ್ರು ಬರ್ದಂತ ಸಂವಿಧಾನ ಜಾತಿ ನೋಡಿ ಯಾವ ಸಂವಿಧಾನ ಬರ್ದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು. ನಿನ್ನೆ ನಾನು ನೋಡಿದೆ ಕೆಲವು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ, ಇವತ್ತೆಲ್ಲಾ ಜಾತಿದವರು ಆ ಸಂವಿಧಾನಿಗೆ ಏನು ರೆಸ್ಪೆಕ್ಟ್ ಕೊಡ್ತಾರೆ, ಎಲ್ಲಾ ಜಾತಿ ಜನ ಇವತ್ತು ನಿನ್ನೆ ಹೋರಾಟ ಮಾಡಿದ್ರು. ಯಾಕಂದ್ರೆ ಅವ್ರು ಬರ್ದಂತ ಸಂವಿಧಾನದಲ್ಲಿ ಅದು ಶಕ್ತಿ ಇದೆ. ಇವತ್ತ ನಮ್ ಕಲಬುರಗಿ ಜಿಲ್ಲೆನಲ್ಲಿ ಇಂಥ ಘಟನೆ ಆಗ್ತದಂತ ನಮಗೂ ಎಂದು ಅನ್ಸಿಲ್ಲ. ಇವತ್ತು ನಿನ್ನೆ ಆಗಿದ ಘಟನೆ ಮೇಲೆ ಇವತ್ತು opposition ruling M L A ಮತ್ತೆ ಎಕ್ಸ್ ಎಂ ಎಲ್ ಎ ಅವ್ರನ್ನು ಸ್ಟೇಟ್ಮೆಂಟ್ ನಾನು ನೋಡಿದೆ, ಅಲ್ಲಮ ಪ್ರಭು ಪಾಟೀಲ್ ಅವ್ರದ್ದು ಸ್ಟೇಟ್ಮೆಂಟ್ ನೋಡಿದೆ, ದತ್ತಾತ್ರೇಯ ಪಾಟೀಲ್ ಅವರು ತಮ್ಮ ಪಾರ್ಟಿ ಆಫೀಸ್ ನಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದಿ ಕರೆದಿದ್ರು. ಇವತ್ತ ಇದು ಯಾವ ಜಾತಿಗೆ ಸಂಬಂಧ ಅಲ್ಲ, ಯಾವ ರಾಜಕೀಯಕ್ಕೆ ಸಂಬಂಧ ಅಲ್ಲ ಈ ವಿಷಯ. ನಮ್ ದೇಶದಾಗ ಪ್ರತಿಯೊಂದು ನಾಗರಿಕ, ನಮ್ ದೇಶದ ವ್ಯಕ್ತಿಗೆ ಇದು ವಿಷಯ ಸಂಬಂಧಪಟ್ಟಂತ ವಿಷಯ ಇದು. ಇವತ್ತು ಬಾಬಾ ಸಾಹೇಬರು ಅಂಬೇಡ್ಕರ್ ಸಾಹೇಬರು ಹೆಸರು ಗಳಿಸ್ಬೇಕಂದ್ರೆ ಮತ್ತೊಬ್ಬರು ಹುಟ್ಟಕ್ ಸಾಧ್ಯ ಇಲ್ಲ. ಅವ್ರು ಬರ್ದ ಬರ್ದಂತ ಸಂವಿಧಾನ ಆ ತರ ಶಕ್ತಿ ಇದೆ. ಇವತ್ತು ಅದ್ರ ಮೇಲೆ ಇನ್ನ ಪೊಲೀಸ್ ಕಮಿಷನರ್ ಸಾಹೇಬರು ಅಲ್ಲಿ, ಜಿಲ್ಲಾ ಅಧಿಕಾರಿಗಳು ಅಲ್ಲಿ, ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರಾಗ್ಲಿ, ಅದ್ರ ಮೇಲೆ ಇನ್ನ ಬೇಕಷ್ಟು ತನಿಖೆಗಳು ಆಗ್ಬೇಕು. ನಮ್ ದಕ್ಷಿಣ ಮತಕ್ಷೇತ್ರದಾಗ ಇವತ್ತು ನಮ್ ಸ್ಟ್ಯಾಚ್ಯೂ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮೇಲೆ ಏನ್ ಘಟನೆ ಆಗಿದೆ, ಅಲ್ಲಿ ಜನರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಇವತ್ತು ನನ್ನೊಂದು ಬೇಡಿಕೆ ಇದೆ. ಪ್ರತಿ ಎಲ್ಲೆಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚ್ಯೂ ಇದೆ, ನಂದೊಂದು ಇದು ಮನವಿ, ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ, ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲೆಲ್ಲಿ ನಮ್ಮ ಸ್ಟ್ಯಾಚ್ಯೂಗಳಿದೆ ಬಾಬಾ ಸಾಹೇಬರ್ದು, ಅಲ್ಲಿ ಒಂದು ಪ್ರೊಟೆಕ್ಷನ್ ಆಗ್ಬೇಕು, ಸಿ ಸಿ ಕ್ಯಾಮ್ರಾ ಅಲ್ಲಿ ಕೂಡ್ಸ್ಬೇಕು. ಯಾಕಂದ್ರೆ ಈ ದೇಶದ ಸಂವಿಧಾನ ಬರ್ದವ್ರು ಅವ್ರು. ಇವತ್ತ ಸಂವಿಧಾನ ಮತ್ತೊಬ್ಬ ಬರಿಬೇಕಂದ್ರೆ ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಅಂತ ಸಂವಿಧಾನ ಬರ್ದವರಿಗೆ ಇವತ್ತು ಸರ್ಕಾರ ಕಡೆಯಿಂದ ಒಂದು ಪ್ರೊಟೆಕ್ಷನ್ ಕೊಡ್ಬೇಕು. ಮತ್ತೆ ನಮ್ಗೆ ಒಂದು ಸಿ ಸಿ ಕ್ಯಾಮ್ರಾ, ಪ್ರತಿಯೊಂದು ಸ್ಟ್ಯಾಚ್ಯೂ ಹತ್ರ ನಮ್ಗೊಂದು ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಮಾಡಿ ಈ ಸರ್ಕಾರ, ಇಲ್ಲಿದ್ದಂತ ಜಿಲ್ಲಾ ಅಧಿಕಾರಿಗಳು ಮತ್ತ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಇಂಥ ಘಟನೆಗಳು ಆಗ್ತಾ ಇದೆ ಅಂದ್ರೆ ಇವತ್ತ ಯಾರು ಮಾಡ್ತಾ ಇದಾರ ಅಂತ ಘಟನೆ ಅಂತ ಕೆಲವು ವೈರಲ್ಗಳು ಸುದ್ದಿಗಳು ಬರ್ತಾ ಇದೆ. ಆ ಎಂ ಎಲ್ ಎ ಆಗ್ತಾ ಇದ್ದಾನೆ, ಆ ಪಾರ್ಟಿ ಆಗ್ತಾ ಇದ್ದಾನೆ, ಯಾರು ಆಗ್ತಾ ಇದ್ರೆ ಬಿ ನಮ್ ಸಂವಿಧಾನ ಬರ್ದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರೆ ಅವನಿಗೆ ಗಲ್ ಶಿಕ್ಷೆ ಆಲೇಬೇಕು, ಅವನಿಗೆ ಜೈಲ್ನಲ್ಲಿ ಹಾಕೇಬೇಕಂತ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ.